ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ ಈ ಒಂದು ಕಾರ್ಯಕ್ರಮದಲ್ಲಿ ಕಡುಬಡೂರು ಎಸ್ ಸಿ ಎಸ್ ಟಿ ಮತ್ತು ಅಲ್ಪಸಂಖ್ಯಾತರಿಗೆ ಸರಳ ವಿವಾಹ ಕಾರ್ಯಕ್ರಮವಾದವರಿಗೆ ನಮ್ಮ ಸಂಸ್ಥೆಯಲ್ಲಿ ಇದೇ ದಿನಾಂಕ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಂಬೇಡ್ಕರ್ ಹಿಂದೂ ರಸ್ತೆ ಚಿಕ್ಕಪೇಟ್ನಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೆವು ಈ ಕಾರ್ಯಕ್ರಮದಲ್ಲಿ ಮಧುವರರು ದಿನಾಂಕ ಇಪ್ಪತ್ತನೇ ತಾರೀಕಿನ ಒಳಗಡೆಯಾಗಿ ನಮ್ಮ ಸಂಸ್ಥೆಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕು ಅವರಿಗೆ ಮತ್ತು ಇಲಾಖೆ ವತಿಯಿಂದ ಕಡುಬಡುವರಿಗೆ ಐವತ್ತು ಸಾವಿರ ರೂಪಾಯಿ ಸಹಾಯವನ್ನು ನೀಡಲಾಗ್ತಿದೆ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಸ್ ಸಿ ಎಸ್ ಟಿ ಮತ್ತು ಮೈನಾರಿಟಿ ಸಮುದಾಯದ ವಧುವರರು ಹೊಸದಾಗಿ ಮದುವೆ ಮಾಡ್ತಕ್ಕಂಥ ಮದುವೆ ಮಾಡಿಕೊಳ್ತಕ್ಕಂಥ ವಧುವರರು ಬಂದು ನೋಂದಾಯಿಸಿ ತಮ್ಮ ಹೆಸರನ್ನು ನೋಂದಾಯಿಸಿಕೆ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ಏನಪ್ಪಾ ಅಂತಂದರೆ ಆಧಾರ್ ಕಾರ್ಡು ವಧುವರದು ಎರಡು ಮತ್ತು ಪ್ಯಾನ್ ಕಾರ್ಡು ಕಾಸ್ಟ್ ಇಂಟಂಬು ಎಸ್ ಎಸ್ ಎಲ್ ಸಿ ಕಾರ್ಡು ಆಮೇಲೆ ಜೈಂಟ್ ಬ್ಯಾಂಕ್ ಪಾಸ್ಬುಕ್ಕು ಮತ್ತು ನಾವು ಕೊಟ್ಟಕ್ಕಂಥ ಸರ್ಟಿಫಿಕೇಟ್ ಮೇಲೆ ಅವರು ವಿವಾಹ ನೋಂದಣಿ ಸರ್ಟಿಫಿಕೇಟನ್ನು ಮಾಡಿಸ್ಟ್ರಿ ಆಫೀಸಲ್ಲಿ ಮಾಡ್ಕೊಳ್ಳಬೇಕು ಅದನ್ನು ತಂದು ನಮಗೆ ಸಬ್ಮಿಟ್ ಮಾಡಿದರೆ ನಾವು ಆ ಸಂಬಂಧಪಟ್ಟ ದಾಖಲಾತಿಗಳನ್ನು ಇಲಾಖೆಗೆ ಸಬ್ಮಿಟ್ ಮಾಡ್ತೀವಿ ಆ ಫಲಾನುಭವಿಗಳಿಗೆ ಸರ್ಕಾರದ ವತಿಯಿಂದ ಏನು ಸಹಾಯಧನ ನೀಡಬೇಕು ಕಡುಗಡು ಫಲಾನುಭವಿಗಳಿಗೆ ಓದುವವರಿಗೆ ಆ ಸಹಾಯಧನವನ್ನು ನಮ್ಮ ಸಂಸ್ಥೆ ವತಿಯಿಂದ ಸರಳ ಸಾಮಾಜಿಕ ಮಾಡಿದ ನಂತರ ಅವರಿಗೆ ಆ ಅಮೌಂಟನ್ನು ಸರ್ಕಾರ ಅವರಿಗೆ ಕೊಡುತ್ತದೆ ಅಂತ ಹೇಳ್ತೀನಿ ನಾನು ಇದು ಯಾಕಂತಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಫಸ್ಟ್ ಟೈಮ್ ಇದು ಮೈನಾರಿಟಿಯಿಂದ ಈ ಸರಳ ಸಾಮರ್ಕಯವನ್ನು ಮಾಡ್ತಾ ಇದ್ದೀವಿ ಯಾಕಂತಂದ್ರೆ ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಯಾರು ಮಾಡಿರಲಿಲ್ಲ ಪ್ರಥಮವಾಗಿ ಬೀದರ್ ಜಿಲ್ಲೆಯಲ್ಲಿ ಮೇರಾ ಭಾರತ್ ಮಹಾನ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲ್ಯಾಣ ಸಂಸ್ಥೆ ವತಿಯಿಂದ ನಾವು ಏನಪ್ಪಾ ಅಂತಂದ್ರೆ ಇದನ್ನ ಏರ್ಪಡಿಸಿದೀವಿ ಜಿಲ್ಲೆಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನ ಬಂದು ಸರಳ ಸಾಮಾಜಿಕ ಕಾರ್ಯಕ್ರಮದಲ್ಲಿ ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಂಡು ವಿವಾಹ ಹೇಳಿ ನಾನು ಈ ಮೂಲಕ ಮಾಧ್ಯಮ ಮುಖಾಂತರ ಜನರಿಗೆ ಹೇಳ ಇಷ್ಟಪಡ್ತೀನಿ ನೋಂದಣಿ ಮಾಡಕ್ಕೆ ಏನಾದರೂ ಇದು ಇಟ್ಟಿದ್ದೀರಾ ಸರಿ ಫೀಸ್ ಇದಕ್ಕೆ ಯಾವುದೇ ರೀತಿಯ ಫೀಸ್ ಇರಲ್ಲ ಸಂಬಂಧಪಟ್ಟ ಡಾಕ್ಯುಮೆಂಟ್ ನಮಗೆ ಸಲ್ಲಿಸಿದ್ರೆ ಅದು ನಾವು ಇಲಾಖೆಗೆ ಸಲ್ಲಿಸ್ತೀವಿ ನಾವು ಸರ್ ಉಡುಗೊರೆ ಅಂತ ಕೇಳಿಲ್ಲ ನಾವು ಅವರಿಗೆ ಸಂಸ್ಥೆ ಕಡೆಯಿಂದ ಸಣ್ಣದೊಂದು ಯಾವ್ದಾರ ಒಂದು ಉಡುಗೊರೆ ಒಂದು ಕೊಡ್ತೀವಿ ಮುಂದೆ ಜೀವನದಲ್ಲಿ ಯಾವ್ದಾರ ಒಂದು ಫಲ ಕೊಡ್ತಕ್ಕಂಥದ್ದು ಗಿಡ ಮಾಡುವಳಾಗ್ಲಿ ಆ ರೀತಿ ಒಂದು ಅವರಿಗೆ ನಾವು ಪಟ್ಟು ಒಂದು ರೀತಿ ಇದು ಮಾಡ್ತೀವಿ

ಆ ರೀತಿ ಅವ್ರಿಗೆ ಅದರಲ್ಲಿ ಫಸ್ಟ್ ಕಂತು ಸೆಕೆಂಡ್ ಕಣ್ ಅಂತ ಈ ರೀತಿ ನೇರವಾಗಿ ಫಲಾನುಭವಿಗಳ ಖಾತೆಗೆ ಅದು ಅಮೌಂಟ್ ಜಮಾ ಆಗುತ್ತೆ ಸರ್ ಸರ್ ಅದು ಅದು ಏನ್ ಕೊಡ್ಬೇಕು ಓದುವವರಿಗೆ ಯಾವ ರೀತಿ ಸರಳವಾಗಿ ಅವ್ರ ಮದುವೆ ಆಚರಣೆ ಮಾಡ್ಕೋತಾರ ಮದ್ವೆ ಮಾಡ್ತೋತರಲ್ಲ ಅವ್ರಿಗೆ ಏನ್ ಬೇಕೋ ಅದರ ವ್ಯವಸ್ಥೆ ನಾವು ಮಾಡ್ತೀವಿ ಇಲ್ಲ ಸರ್ ಅದು ಏನ್ ಫಲಾನುಭವಿ ಏನು ದುಡ್ಡು ಇದಾಗ್ತದಲ್ಲ ಅವ್ರಿಗೆ ಅನುದಾನ ಸಿಗ್ತದಲ್ಲ ಅದೇ ಅದರಲ್ಲೇ ಅವ್ರು ಇದು ಸರ್ ಅವಾಗ ನಾವು ನಮ್ಮ ಸಂಸ್ಕೃತಿಯಿಂದ ಸರಳ ಅದು ಮಾಡ್ ತಿಂಗಳ ನಂತರ ಅವ್ರಿಗೆ ಸಿಗೋದು ತಾಳಿ ಅವೇ ಕಟ್ಟದೆ ಬೀಕು ತಲೆ ಕಟ್ಟದು ಇವಾಗ ತಾಳಿ ಕಟ್ಟಿದ್ಮೇಲೆ ಅದು ಯಾವ್ ತಗೊಂಡ್ಬರ್ಬೇಕು ಸರ್ ವಧುವರು ತಗೊಂಡ್ ಬರ್ಬೇಕು ನಮ್ಮ ಕಡೆ ಬಹಳ ವರ್ಷ పత్రికోష్ఠి ఉద్దేశార మహాన్ సమాజిక మరియు కళ్యాణ సంస్థ అక్టోబర్ దినాంక ఇప్ప సరళ సమూహిక సంబంధ హేవ్వి ఉద్దేశం ఏంటంటే బీదర్ నగర ಹದಲಾಪುರ್ ಏನು ರಸ್ತೆ ಇದೆ ಆ ರಸ್ತೆಯಲ್ಲಿ ಅಂಬೇಡ್ಕರ್ ಭವನ ಇದೆ ಆ ಭವನದಲ್ಲಿ ಏನ್ ಇವಾಗ ಜೋಡಿಗಳಿದ್ದಾರೆ ಇವಾಗ ಈಗಾಗಲೇ ಮದುವೆಯನ್ನು ಮಾಡ್ಕೋಬೇಕಂತ ಇದ್ದಾರೆ ಯಾರು ಅತಿ ಅತಿ ಬಡವರಾಗಿರ್ತಾರೆ ಅಥವಾ ಅವರಿಗೆ ನಮ್ಮ ಸಂಸ್ಥೆ ವತಿಯಿಂದ ಸರಳವಾಗಿ ಮದುವೆಯನ್ನು ಮಾಡಿಸಿ ಅವರ ಗಂಟೆ ಹಣತೆ ಜಾಯಿಂಟ್ ಆಗಿ ತಗೊಂಡ್ಬಿಟ್ಟು ದಾಖಲೆಗೆ ಎಲ್ಲ ರೀತಿಯಲ್ಲಿ ಕನೆಕ್ಟ್ ಮಾಡಿಬಿಟ್ಟು ನಾವು ಕೂಡ ಪರಿಶೀಲನೆ ಮಾಡಿ ಮತ್ತು ಸರ್ಕಾರ ಕೂಡ ಮತ್ತೆ ಸಂಬಂಧಪಟ್ಟ ಇಲಾಖೆ ಪರಿಶೀಲನೆ ಮಾಡಿದ ನಂತರ ಅವರ ಖಾತೆಗೆ ಐವತ್ತು ಸಾವಿರ ರೂಪಾಯಿ ಆಗ್ತಕ್ಕಂಥ ಕೆಲಸ ಈ ಒಂದು ಸಂಸ್ಥೆ ಮಾಡ್ತಾ ಇದೆ ಅದಕ್ಕೋಸ್ಕರ ಜಿಲ್ಲೆದಂತ ಎಲ್ಲೇ ಯಾರ್ಯಾರು ಹೊಸ ಯುವಕರಾದ್ರು ಯುವತಿಯರಾಗಿ ಅಂತ ಇದಾರೆ ಅವರು ಗಡವ್ರು ಬಡವರಾಗಿರ್ತಾರೆ ಮನೆಯವರು ದೊಡ್ಡ ಕಾರ್ಯಕ್ರಮ ಮಾಡಿ ಅವರು ದೊಡ್ಡ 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 ಕಾಯ್ಲಾದ ಗರಿ ಪರಿಸ್ಥಿತಿ ಉಳ್ಳವರಿಗೆ ನಾವು ಈ ಒಂದು ಸಂಸ್ಥೆ ಕಡೆಯಿಂದ ಮದುವೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಎಲ್ಲ ತಾಲೂಕುಗಳು ಇರ್ತಕ್ಕಂಥವ್ರು ಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ತಾವೆಲ್ಲರೂ ಸದುಪಯೋಗ ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೆಳಕಳ ವ್ಯಕ್ತಿ ಮಾಡ್ಕೊಳ್ತೀವಿ ಅದಲ್ಲದೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ಮೊಟ್ಟ ಮೊದಲಿನ ಬಾರಿಗೆ ಮೈನಾರಿಟಿಗಳಿಗೆ ಕ್ರಿಶ್ಚನ್ ಆಗಿರ್ಬೋದು ಬೌದ್ಧ ಆಗಿರ್ಬೋದು ವಾರಸಿ ಆಗಿರ್ಬೋದು ಸಿಖ್ ಆಗಿರ್ಬೋದು ಮುಸ್ಲಿಮ್ರ ಆಗಿರ್ಬೋದು ಅವರಿಗೂ ಅದೇ ಜೊತೆ ಜೊತೆಯಾಗಿ ಎಸ್ ಸಿ ರೈಟ್ ಮತ್ತು ಎಸ್ ಸಿ ಲೆಫ್ಟ್ ಅವ್ರಿಗೆ ಕೂಡ ಈ ಒಂದು ಅಹ್ ಮದುವೆ ಸಮಾರಂಭ ಕಾರ್ಯಕ್ರಮದಲ್ಲಿ ಬಂದು ತನ್ನ ಸದುಪಯೋಗ ಪಡ್ಕೊಳ್ಬೇಕಂತ ಹೇಳಿ ಈ ಮುಖ ತಮ್ಮೆಲ್ಲರ ಮುಖಾಂತರ ನಾವು ಹೇಳಲು ಇಷ್ಟಪಡ್ತೇವೆ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಪತ್ರಕರ್ತರಿಗೂ ಧನ್ಯವಾದ ಇಂದು ಈ ಉದ್ದೇಶ ಮೇರಾ ಮೇರ ಮೇರ ಭಾರತ್ ಮಹಾನ್ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲ್ಯಾಣ ಸಂಸ್ಥೆ ಸಂಸ್ಥೆ ಅದು ಏನದ ಅಂದ್ರೆ ಸರಳ ಸಾಮೂಹಿಕ ವ್ಯವಹಾರಗಳು ಒಂದೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಆ ಕಾರ್ಯಕ್ರಮ ಉದ್ದೇಶ ಏನಂದ್ರೆ ಕಡು ಬಡವರಿಗೆ ಎಸ್ ಸಿ ಎಸ್ ಟಿ ಮೈನಾರಿಟಿ ಫಸ್ಟ್ ಮೈನಾರಿಟಿ ಅಂದರೆ ಇಷ್ಟು ದಿನ ಮೈನಾರಿಟಿ ಇದ್ದಿದ್ದಿಲ್ಲ ಈಗ ಮೊಟ್ಟ ಮೊದಲು ಬಾರಿಗೆ ಮೈನಾರಿಟಿ ಅದು ಏನು ಕಾರ್ಯಕ್ರಮ ಕೊಟ್ಟದ ಸರ್ಕಾರ ಮತ್ತು ಕಡು ಬಡವರಿಗೆ ಒಂದು ಸವಲತ್ತು ಕಡೆಯೋದು ಅವರು ಈಗ ಒಬ್ಬರು ಇದ್ದು ಗರಡೋಪತಿ ಒಬ್ಬರು ಎಷ್ಟೋ ದುಡ್ಡು ಖರ್ಚು ಮಾಡಿ ಮದುವೆ ಮಾಡ್ಕೊತಾರ ಅಂಥದ್ರೆ ಈಗ ಬಡವರು ಒಂದು ಇವ್ರಿಗೆ ಇಷ್ಟೊಂದು ಖರ್ಚು ಮಾಡಿ ಮದುವೆ ಮಾಡೋಕ್ಕಾಗಲ್ಲ ಒಂದು ಇದರಿಂದ ಒಂದು ಯಾವುದೋ ಒಂದು ಇದರಿಂದ ಒಂದು ಸರ್ಕಾರದಿಂದ ಒಂದು ಧನ ಸಹಾಯ ಸಿಗ್ಲಿ ಅವರಿಗೆ ಇವ್ರಿಗೆ ಅಂತೇಳಿ ಒಂದು ಕೆಲವು ಈ ಸಂಸ್ಥೆಗಳಲ್ಲಿ ಏನ್ ಅಂದ್ರೆ ಒಂದು ಸರಳ ಸಾಮೂಹಿಕ ವಿವಾಹ ಮಾಡ್ರಿ ಅಂತೇಳಿ ಈ ಸಂಸ್ಥೆಲಿಂದ ಒಂದು ಸರಳ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಿದ್ದಾರೆ ಅದೇ ಸರಳ ಸಾಮೂಹಿಕ ವ್ಯವಹಾರ ಅಂದ್ರೆ ದಿನಾಂಕ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಎಲ್ಲ ವಧುವರರು ಹನ್ನೆರಡು ಇಪ್ಪತ್ತೈದು ತಕ ಅಲ್ಲಿ ಇರಬೇಕು ಎಲ್ಲಿ ಅಂದ್ರೆ ಚಿಕ್ಕಪೇಟ್ ರಂಗರಸ್ತೆ ಮಂದಿ ಇರ್ತಾರೆ ಎಲ್ಲ ಇರಬೇಕು ಅವ್ರದಿನ್ ಕೆಲವು ಸಡಿವಿಗಳು ರಿಜಿಸ್ಟರ್ ಮಾಡೋದು ಹುಡುಗಂದು ಆಧಾರ್ ಕಾರ್ಡು ಮತ್ತು ಮಾಸ್ಕರು ತರಬೇಕು ಮತ್ತು ಹುಡುಗಿದು ಆಧಾರ್ ಕಾರ್ಡು ಮಾಸ್ಕಗಳು ಕಾಸ್ಟ್ ಇನ್ಕಮ್ ಅವ್ರು ರಿಜಿಸ್ಟರ್ ಆದಮೇಲೆ ಹಿಂದಿನ ಗಡಿ ಅವು ಕಾಸ್ಟ್ ಇನ್ಕಮ್ ಎಲ್ಲ ಒಂದು ಇದು ಮಾಡ್ಕೊಂಡು ಅವು ವಸ್ತು ದಾಖಲೆಗಳು ತರಬೇಕು ಮತ್ತು ಅದೇ ರೀತಿ ಈ ಮೇರಾ ಭಾರತ್ ಮಹಾನ್ ಸಾಂಸ್ಕೃತಿಕ ಸಾಮಾಜಿಕ ಕಲ್ಯಾಣ ಸಂಸ್ಥೆ ಈ ಸಂಸ್ಥೆ ಮುಖ್ಯ ಅಧ್ಯಕ್ಷರಾದ ಕಲ್ಯಾಣರಾವ್ ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ಒಂದು ಈ ಜಿಲ್ಲೆಯಲ್ಲಿ ಒಂದು ಒಳ್ಳೆ ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಏನು ಕಾರ್ಯಕ್ರಮ ಮಾಡತ್ತಾರ ಈ ಕಾರ್ಯಕ್ರಮವನ್ನು ಅಂತ ಹೇಳಿ ನಾನು ಶುಭ ಹಾರೈಸ್ತೀನಿ ಅದೇ ರೀತಿಯಿಂದ ತಮ್ಮ ಯಾರಿಗಾದರೂ ಮಾಹಿತಿ ಇಲ್ಲದಿದ್ದರೆ ಕೆಳಗೆ ತಮ್ಮ ಸಂಪರ್ಕ ನಂಬರ್ಗಳನ್ನು ಕೊಟ್ಟಿರ್ತಾರೆ ಫೋನ್ ನಂಬರ್ ಮೊಬೈಲ್ ನಂಬರ್ವಾ ಅದೇ ಮತ್ತು ನಮ್ಮದು ಒಂದು ಆಫೀಸ್ದು ಇದು ಮೆನ್ಷನ್ ಅದ ಆಫೀಸ್ದು ಅಡ್ರೆಸ್ ಕೂಡ ಅದ ಅದಕ್ಕೆ ಯಾರು ಕೂಡ ಕಾಲ್ ಮಾಡಿ ತಮ್ಮ ತಮ್ಮ ದಾಖಲೆಗಳನ್ನು ಬದಲಿಸಬೇಕಾಗಿ ತಮ್ಮಲ್ಲಿ ಅಧಿಕಳಗಳಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಸರ್ ಏಟ್ ಫೋರ್ ತ್ರೀ ಡಬಲ್ ಒನ್ ತ್ರೀ ಒನ್ ತ್ರೀ ಡಬಲ್ ಒನ್ ಸಿಕ್ಸ್ ತ್ರೀ ಸಿಕ್ಸ್ ಜೀರೋ ಟೂ ಫೈವ್ थ्री डबल फाईव्ह डबल एट सिक्स डबल वन नयन सवन टू थ्री एट सवेन सिक्स सवेन सिक फोर नैन टू थ्री फोर वन बार्ट नंबर कालवा आरेडी त माध्यम मित्रगो आग सिस्गू न धन्यवाद तोसिसिसि न माग मुग्स्ति जय भीम जय हिंद